ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಹುಕ್ಕು ಮತ್ತು ಕಾಜಿನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ, ಮತ್ತು ಹೆಮ್ಮಿಂಗನ್ನು ಸಹ ಯಾವ ರೀತಿ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾವು ಕಾಜಿನ ಎರಡು ರೀತಿ ಮಾಡ್ತೀವಿ. ಒಂದು ನೋಡಿ, ಈ ರೀತಿ ಮಷಿನ್ನಲ್ಲಿನೇ ಹುಕ್ಕು ಮನೆನ ಮಾಡಿಬಿಡ್ತೀವಿ. ಇಲ್ಲ ನೆಕ್ಸ್ಟು ಒಬ್ಬೊಬ್ರು ಕಸ್ಟಮರ್ ಏನು ಮಾಡ್ತಿರ್ತಾರೆ ಅಂತಂದರೆ ಅವರು ಪರ್ಟಿಕ್ಯುಲರಾಗಿ ಕೇಳ್ತಾರೆ, ಇದೇ ರೀತಿಯೇ ಬೇಕು ಅಂತೇಳಿ. ನೋಡಿಲಿ, ಈ ರೀತಿ ಉಕ್ಕು ಮನೆನ ಬೇಕು ಅಂತೇಳಿ ಕಂಪಲ್ಸರಿಯಾಗಿ ಕೇಳ್ತಾರೆ. ಹಾಗಾಗಿ ನಾನು ಎರಡನ್ನೂ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತೇಳಿ. ನೋಡಿ, ಬಿಗಿನರ್ಸ್ ಏನಾದರೂ ಇತ್ತು ಅಂತಂದರೆ ನೀವು ಒಂದು ವೇಸ್ಟ್ ಬಟ್ಟೆನ ತಗೊಳ್ಳಿ, ತೊಗೊಂಡು ಅದ್ರ ಮೇಲೆ ಉಕ್ಕನ್ನ ಮಾಡೋದನ್ನು ಯಾವ ರೀತಿ ಅಂತೇಳಿ ಕಲ್ಕೊಳ್ಳಿ. ಒಂದು ಎರಡು ಮೂರು ಹಚ್ಚಿ ನೋಡಿ. ನಾವು ಉಕ್ಕು ಮಾಡೋದಕ್ಕೆ ಯಾವಾಗಲೂ ಎರಡು ಎಳೆ ದಾರನ ತಗೋಬೇಕು. ನೋಡಿ, ಫಸ್ಟು ಈ ಹುಕ್ಕು ಹೋಲಿರುತ್ತಲ್ಲ ಇಲ್ಲಿ ರೌಂಡಲ್ಲಿ, ಫಸ್ಟು ಈ ರೀತಿ ಮೊದಲು ಸೂಜಿನ ಈ ರೀತಿ ತಗೋಬೇಕು. ತಗೊಂಡ ನಂತರ ನೆಕ್ಸ್ಟು ಇನ್ನೊಂದು ಸಾರಿ ಈ ರೀತಿ ಹೋಲಿಂದ ಸೂಜಿ ತಗೊಳ್ಳುವಾಗ ಈ ಥ್ರೆಡ್ ತಗೊಂಡು ನಾವು ಏನು ಮಾಡಬೇಕು, ಈ ದಾರಾನ ಸೂಜಿ ಮೇಲ್ಗಡೆ ಈ ರೀತಿ ಒಂದು ಸಾರಿ ಹಾಕೋಬೇಕು. ನೋಡಿ, ಮತ್ತೆ ನಾನು ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಈ ರೀತಿ ಸೂಜಿನ ಹೋಲೊಳಗಡೆ ತಗೊಂಡು ದಾರಾನ ಸೂಜಿ ಮೇಲ್ಗಡೆ ಈ ರೀತಿ ತಗೊಂಡ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಲಾಕ್ ಆಗುತ್ತೆ. ನಾವು ಈ ರೀತಿ ಮಾಡಬೇಕು.
ನಾನು ಆಗಿದ್ನಪ್ಪ ಒಂದು ಸ್ವಲ್ಪ ಜನ ಬೆಳಗ್ಗೆ
ನೋಡಿ, ಎರಡು ಸೈಡು ಇದು ಒಂದು ಸಾರಿ ಇದು ಫುಲ್ ಆದಮೇಲೆ ನೆಕ್ಸ್ಟು ಈ ಹೋಲ್ಗೂ ಸಹ ನಾವು ಇದೇ ರೀತಿಯೇ ತಗೋಬೇಕು.
ನನ್ನ ಡೇಟ್ ಆಫ್ ಬರ್ತ್ ಎಷ್ಟು?
ಸ್ವಲ್ಪ ದಾರಾನ ಕಂಪ್ಲೀಟಾಗಿ ಎಳ್ಕೊಳ್ಳಿ. ಇಷ್ಟಾದ ನಂತರ ನಾವು ಇಲ್ಲಿ ಮೇಲ್ಗಡೆ ಲಾಕ್ ಮಾಡೋದಕ್ಕೆ ನೋಡಿ ಈ ರೀತಿ ಸೂಜಿನ ಹುಕ್ ಕೆಳಗಡೆ ತಗೊಂಡು ಈ ರೀತಿ ಒಳಗಡೆಯಿಂದ ಲಾಕ್ ಮಾಡಿ ಮತ್ತೆ ಕೆಳಗಡೆಯಿಂದ ದಾರಾನ ಹೊರಗಡೆ ತಗೋರಿ. ನೋಡಿ, ಸೇಮ್ ಕಂಪ್ಲೀಟಾಗಿ ಒಂದು 3-4 ಸಾರಿ ಇದೇ ರೀತಿಯೇ ಮಾಡ್ಕೊಳ್ಳಿ. ಇಷ್ಟಾದ ನಂತರ ನೆಕ್ಸ್ಟು ಈ ಹೋಲ್ ಒಳಗಡೆ ಒಂದು ಸಾರಿ ಸೂಜಿನ ತಗೊಂಡು ಈ ರೀತಿ ಒಂದು ಸಾರಿ ಎರಡು ಸಾರಿ ನೀವು ಸೂಜಿ ಮೇಲ್ಗಡೆ ದಾರಾನ ತಗೊಳ್ಳಿ. ತಗೊಂಡ್ರೆ ಏನಾಗುತ್ತೆ ಅಂದರೆ ಇಲ್ಲಿ ದಾರ ಲಾಕ್ ಆಗುತ್ತೆ. ಕಂಪ್ಲೀಟಾಗಿ ಎಳೀರಿ. ನೋಡಿ, ಈ ರೀತಿ ಹುಕ್ಕನ್ನ ಮಾಡಬೇಕು. ನೆಕ್ಸ್ಟ್ ಇದೇ ರೀತಿಯೇ ನಾನು ಮಾಡ್ತೀನಿ ನೆಕ್ಸ್ಟ್ ಎಲ್ಲನೂ. ಇವಾಗ ಹುಕ್ ಆದ ನಂತರ ನಾನು ನಿಮಗೆ ಕಾಜಿನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಕಾಜಿಗೂ ಸಹ ನಾವು ಎರಡೆಳೆ ದಾರಾನ ತಗೋಬೇಕು. ತಗೊಂಡ್ರೆ ತುಂಬ ದಪ್ಪ ಬರುತ್ತೆ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ನಾವು ಒಂದೆಳೆ ದಾರಾನ ತೊಗೊಂಡ್ರೆ ಅಷ್ಟೊಂದು ಏನು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಎರಡೆಳೆ ದಾರಾನ ತಗೋತಾ ಇದ್ದೀನಿ.
ಈಗ ಅಣ್ಣ
ನೋಡಿ, ನೆಕ್ಸ್ಟು ನಾವು ಕಾಜಿ ಮಾಡೋದಕ್ಕೆ ಕೆಳಗಡೆಯಿಂದ ಈ ರೀತಿ ಸೂಜಿನ ಮೇಲ್ಗಡೆ ಫಸ್ಟು ತಗೋಬೇಕು. ನೆಕ್ಸ್ಟು ಮತ್ತೆ ಒಂದು ಸಾರಿ ಕೆಳಗಡೆ ಈ ರೀತಿ ಮಾಡಿ ನೋಡಿ. ದಾರ ಅದೇ ಕಲರ್ ಇರೋದ್ರಿಂದ ಸ್ವಲ್ಪ ಕಾಣಿಸ್ತಿಲ್ಲ ಅನಿಸುತ್ತೆ. ಎರಡು ಸಾರಿ ನಾವು ಈ ರೀತಿ ದಾರಾನ
ಸತ್ಯ ಮನೆ.
ನೋಡಿ, ಈ ರೀತಿ ನಾವು ಫಸ್ಟು ದಪ್ಪ ಮಾಡ್ಕೋಬೇಕು. ಎರಡು ಸಾರಿ ನಾವು ಸೂಜಿನ ಕೆಳಗಡೆಯಿಂದ ಹಾಕಿ ಮೇಲ್ಗಡೆ ತೆಗಿಬೇಕು. ತೆಗೆದ ನಂತರ ಈ ರೀತಿ ಮೇಲ್ಗಡೆ ಸೂಜಿನ ತಗೋಬೇಕು. ತಗೊಂಡ ನಂತರ ಏನು ಮಾಡಬೇಕು ಅಂತಂದರೆ ಇಲ್ಲಿ ದಾರದ ಕೆಳಗೆ ನಾವು ಸೂಜಿನ ಹಾಕಿ ಮೇಲ್ಗಡೆ ಒಂದು ಸೂಜಿ ಮೇಲ್ಗಡೆ ಈ ಥರ ದಾರ ತಗೊಂಡು ಈ ಥರ ಹೊರಗಡೆ ಎಳಿಬೇಕು. ಮತ್ತು ಸೇಮ್ ಅದೇ ರೀತಿಯೇ ನಾವು
ಮತ್ತು ಇವ ನಾನು ಕೊಟ್ಟರು ಮೂವರು, ಇವ ಬಾರ ಇವ.
ನೋಡಿ ಕಂಪ್ಲೀಟಾಗಿ ಅದೇ ರೀತಿಯೇ ಎಲ್ಲ ದಾರ ಎಲ್ಲ ಫಿಲ್ ಮಾಡ್ತಾ ಹೋಗಬೇಕು.
ನಮ್ಮ ಮೊಮ್ಮಕ್ಕಳು ಗೊತ್ತಿಲ್ಲ. ದೇವದಾರ್ ನಮ್ಮ ಅಣ್ಣಂದು ದೇವದಾರ್.
ನೋಡಿ, ಈ ರೀತಿ ಕಂಪ್ಲೀಟಾಗಿ ಎಲ್ಲ ಫಿಲ್ ಆದ ನಂತರ ಒಂದು ಸಾರಿ ಸೂಜಿನ ಈ ರೀತಿ ಕೆಳಗಡೆ ತಗೋಬೇಕು. ತಗೊಂಡು ಬಟ್ಟೆನ ಟರ್ನ್ ಮಾಡಿ ಒಂದು ಸಾರಿ ಇಲ್ಲಿ ಸೂಜಿ ಮೇಲೆ ಎರಡು ಸಾರಿ ದಾರ ತಗೊಂಡು ಲಾಕ್ನ ಮಾಡ್ಕೊಳ್ಳಿ.
ನೋಡು, ಶಾಣೆ ಇಲ್ಲ ಅಂತ ಬೈತಾರ ನೋಡ.
ನೋಡಿ ಯಾವ ರೀತಿ ಬಂತು ಅಂತ ತೋರಿಸ್ತಾ ಇದ್ದೀನಿ. ಇದೇ ರೀತಿಯೇ ನೀಟಾಗಿ ರೌಂಡಾಗಿ ಬರಬೇಕು. ಅದೇ ರೀತಿಯೇ ನೀವು ಕಲ್ಕೊಳ್ಳಿ. ನೋಡಿ, ಇವಾಗ ದಾರ ಚೇಂಜ್ ಆಗಿದ್ರೆ ಕಾಣಿಸ್ತಿತ್ತು. ನೆಕ್ಸ್ಟ್ ನಾವು ಕೈ ಹೊಲಿಗೆನ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಮೊದಲಿಗೆ ಬಿಗಿನರ್ಸ್ ಇದ್ದರೆ, ಕಲಿಯೋರಿದ್ದರೆ ಏನು ಮಾಡಿ ಅಂತ ಅಂದರೆ ಒಂದು ವೇಸ್ಟ್ ಬಟ್ಟೆನ ತಗೊಳ್ಳಿ. ತೊಗೊಂಡ ನಂತರ ಈ ರೀತಿ ಎರಡು ಫೋಲ್ಡ್ ಮಾಡಿ ಈ ರೀತಿ ಒಂದು ದೊಡ್ಡದಾಗಿ ಗ್ರಿಪ್ಗೋಸ್ಕರ ಒಂದು ಲೈನ್ನ ಹಾಕ್ಕೊಳ್ಳಿ. ರಾಟಿಲಿ ಒಂದು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟು ನೋಡಿ ಯಾವ ರೀತಿ ಮಾಡೋದು ಅಂಥೇಳಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ.
ಈ ರೀತಿ ಇಲ್ಲಿ ಕೆಳಗಡೆ ಇರೋ ಬಟ್ಟೆನ ಮತ್ತು ನಾವು ಫೋಲ್ಡ್ ಮಾಡಿರೋ ಬಟ್ಟೆನ ಎರಡೂ ಭಾಳ ತುಂಬ ಚಿಕ್ಕದಾಗಿ ನಾವು ತಗೋಬೇಕು. ಇದು ಕಲರ್ ದಾರ ಆಗಿದೆ ನೋಡಿ, ಕಾಣಿಸುತ್ತೆ ನಿಮಗೆ. ಇದಾದ ನಂತರ ಇಲ್ಲಿ ಡಿಫ್ರೆನ್ಸು ಸ್ವಲ್ಪ ಸ್ವಲ್ಪನೇ ಡಿಫ್ರೆನ್ಸ್ ಇರಬೇಕು, ತುಂಬ ಜಾಸ್ತಿ ನಾವು ಡಿಫ್ರೆನ್ಸ್ ಮಾಡಿ ತಗೋಬಾರ್ದು ಡಿಸ್ಟೆನ್ಸಿಂದ. ಆಲ್ಮೋಸ್ಟಾಗಿ ಇದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ ನೆಕ್ಗೆಲ್ಲ ಒಬ್ಬೊಬ್ಬರು ಹೆಮ್ಮಿಂಗ್ ಮಾಡಿಸ್ತಿರ್ತಾರೆ, ಅವ್ರಿಗೆ ಯೂಸ್ ಆಗುತ್ತೆ. ಮತ್ತು ಪ್ಲೇನ್ ಬ್ಲೌಸ್ಗೆ ಆಲ್ಮೋಸ್ಟಾಗಿ ತೋಳಿನ ಹತ್ರ ನಾವೇನು ಮಾಡ್ತೀವಿ, ಮುಂದೆ ಮುಂಭಾಗದಲ್ಲಿ ಕೈ ಹೊಲಿಗೆ ಮಾಡ್ತೀವಿ, ಅಲ್ಲಿ ಸಹ ಇದು ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ ನಂತರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ನ ನಿಮಗೆ ತೋರಿಸ್ಕೊಡ್ತೀನಿ.
ಅವರು ಪೂಜಾರಿ ಶರಣಪ್ಪ ಫೋನ್
ನೋಡಿ, ಟರ್ನ್ ಮಾಡಿದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ತುಂಬ ಚಿಕ್ಕದಾಗಿ ಮಾಡಬೇಕು. ಹೊರಗಡೆ ನಾವು ದಾರನ ಹೆಮ್ಮಿಂಗ್ ಮಾಡಿರೋದು ಕಾಣಬಾರ್ದು, ಆ ರೀತಿ ನಾವು ಹೆಮ್ಮಿಂಗ್ನ ಮಾಡೋದನ್ನ ಕಲಿಬೇಕು.
ನಾನು ಮಾಡಿದ್ದಪ್ಪ ಅಂದ್ರೆ ಒಂದು ಪ್ಲಾಟ್
ನೋಡಿ, ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇದೆಲ್ಲ ನಾವು ಕಂಪ್ಲೀಟಾಗಿ ಹೆಮ್ಮಿಂಗ್ ಮಾಡಿದ ನಂತರ ಇದು ಬೇಸ್ ಲೈನು ನಾವು ಹಾಗೆ ಗ್ರಿಪ್ಗೆ ಅಂತ ಹಾಕಿರ್ತೀವಿ, ಇದನ್ನು ನಾವು ಬಿಚ್ಚಿಬಿಡಬೇಕು. ನೆಕ್ಸ್ಟ್ ನೋಡಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ನ ನಿಮಗೆ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಪ್ಲೇನ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟಿಂದ ನಾವು ಮತ್ತೆ ಲೈನಿಂಗ್ ಬ್ಲೌಸ್ ಮಾಡೋದನ್ನು ಕಲಿಯೋಣ. ಎರಡೂ ಸಹ ನಾವು ಕಲಿಯೋಣ. ಬಿಗಿನರ್ಸ್ ಇದ್ದರೆ ನನ್ನ ಜೊತೆಗೇ ಕಲಿತಾ ಹೋಗಿ, ಆಗಿದ್ದರೆ ನೀವು ಖಂಡಿತ ಸ್ಟಿಚಿಂಗ್ನ ಕಲಿತೀರಿ ಅಂತ ಹೇಳ್ತಾ ಇದ್ದೀನಿ. Thank you for watching.